ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಕೃಷಿ ಮಾರುಕಟ್ಟೆಯ ಕಡಲೆಕಾಳು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ಬೆಲೆ ಏರಿಕೆ ಆಗಿದೆ? ಇಂತಹ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ ಮೂವತ್ತು ಜನವರಿ ಇಪ್ಪತ್ತಿಪ್ಪತ್ತಾರು, ಕರ್ನಾಟಕ ಮಾರುಕಟ್ಟೆಯ ಕಡಲೆಕಾಳು ಬೆಲೆಗಳ ವಿವರಣೆ. ಮೊದಲನೇದಾಗಿ ಕಲಬುರಗಿ ಮಾರುಕಟ್ಟೆಯಲ್ಲಿ ಏಳ್ನೂರ ಎಂಬತ್ತೆಂಟು ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಐದು ಸಾವಿರ ನಾನ್ನೂರ ಐವತ್ತೊಂಬತ್ತು, ಹೆಚ್ಚಿನ ಬೆಲೆ ಐದು ಸಾವಿರ ಆರುನೂರು, ಮಧ್ಯಸ್ಥ ಬೆಲೆ ಐದು ಸಾವಿರ ಐದುನೂರ ಎಪ್ಪತ್ತ್ಮೂರು. ಕೊಟ್ಟೂರು ಮಾರುಕಟ್ಟೆಯಲ್ಲಿ ಮುನ್ನೂರ ಮೂವತ್ತು ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಐದು ಸಾವಿರ ನಾನ್ನೂರ ಐವತ್ತು, ಹೆಚ್ಚಿನ ಬೆಲೆ ಐದು ಸಾವಿರ ಐದುನೂರ ಅರವತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ನಾನ್ನೂರ ಎಪ್ಪತ್ತು. ಗದಗ ಮಾರುಕಟ್ಟೆಯಲ್ಲಿ ಹದಿಮೂರು ಸಾವಿರ ಏಳ್ನೂರ ಎಂಬತ್ತೆಂಟು ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಮೂರು ಸಾವಿರ ಆರುನೂರ ಏಳು, ಹೆಚ್ಚಿನ ಬೆಲೆ ಐದು ಸಾವಿರ ಏಳ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಆರುನೂರ ನಲವತ್ತೆಂಟು. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ನಾಲ್ಕು ಸಾವಿರ ಮೂವತ್ತೆರಡು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಐದು ಸಾವಿರ ನೂರ ಒಂಬತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ನಾನ್ನೂರ ಹತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಐದುನೂರ ನಾಲ್ಕು. ತಾಳಿಕೋಟೆ ಮಾರುಕಟ್ಟೆಯಲ್ಲಿ ಐದು ಸಾವಿರ ಐದುನೂರ ಇಪ್ಪತ್ತೈದರಿಂದ ಹೆಚ್ಚಿನ ಬೆಲೆ ಐದು ಸಾವಿರ ಐದುನೂರ ಐವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಎಂಟುನೂರ ಇಪ್ಪತ್ತೊಂಬತ್ತು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಮುನ್ನೂರ ಅರವತ್ತು ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಆರು ಸಾವಿರ ಏಳ್ನೂರು ರೂಪಾಯಿಯಿಂದ ಹೆಚ್ಚಿನ ಬೆಲೆ ಏಳು ಸಾವಿರ ಮುನ್ನೂರು ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ ಏಳು ಸಾವಿರ ರೂಪಾಯಿ. ಬಳ್ಳಾರಿ ಮಾರುಕಟ್ಟೆಯಲ್ಲಿ ಇನ್ನೂರು ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಐದು ಸಾವಿರ ನಾನ್ನೂರ ಒಂಬತ್ತು, ಹೆಚ್ಚಿನ ಬೆಲೆ ಐದು ಸಾವಿರ ಏಳ್ನೂರ ಹದಿಮೂರು, ಮಧ್ಯಸ್ಥ ಬೆಲೆ ಐದು ಸಾವಿರ ಐದುನೂರ ಅರವತ್ತೊಂದು. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕ್ವಿಂಟಲಿಗೆ ಐದು ಸಾವಿರ ಆರುನೂರು ರೂಪಾಯಿ ಇದೆ. ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂಬೈನೂ ಒಂಬೈನೂರ ಹದಿನೈದು ಕಡಲೆಕಾಳು ಚೀಲ ಟೆಂಡರಿಂಗ್ ಆಗಿದೆ. ಕಡಿಮೆ ಬೆಲೆ ಐದು ಸಾವಿರ ನೂರು ರೂಪಾಯಿಯಿಂದ ಹೆಚ್ಚಿನ ಬೆಲೆ ಐದು ಸಾವಿರ ಆರುನೂರ ಐವತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಐದುನೂರ ಎಪ್ಪತ್ತ್ಮೂರು. ಬೀದರ್ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕ್ವಿಂಟಲಿಗೆ ಕಡಿಮೆ ಬೆಲೆ ಐದು ಸಾವಿರ ಐದುನೂರ ಇಪ್ಪತ್ತೊಂದು, ಹೆಚ್ಚಿನ ಬೆಲೆ ಐದು ಸಾವಿರ ಏಳ್ನೂರ ಎಂಬತ್ತೊಂದು, ಮಧ್ಯಸ್ಥ ಬೆಲೆ ಐದು ಸಾವಿರ ಏಳುನೂರ ನಲವತ್ತೆಂಟು, ಮಧ್ಯಸ್ಥ ಬೆಲೆ ಸಹ ಐದು ಸಾವಿರ ಏಳ್ನೂರ ನಲವತ್ತೆಂಟು ರೂಪಾಯಿ ಇದೆ. ಬೈಲಹೊಂಗಲ ಮಾರುಕಟ್ಟೆಯಲ್ಲಿ ಮೂರು ಸಾವಿರ ಮುನ್ನೂರ ಅರವತ್ತಾರು ಕಡಲೆಕಾಳು ಚೀಲ ಟೆಂಡರಿಂಗ್ ಆಗಿದೆ. ಕಡಿಮೆ ಬೆಲೆ ಐದು ಸಾವಿರ ಇನ್ನೂರ ನಲವತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಮುನ್ನೂರು, ಮಧ್ಯಸ್ಥ ಬೆಲೆ ಐದು ಸಾವಿರ ಆರುನೂರ ತೊಂಬತ್ನಾಲ್ಕು. ಯಾದಗಿರಿ ಮಾರುಕಟ್ಟೆಯಲ್ಲಿ ಐದು ಸಾವಿರ ಐದುನೂರ ಹತ್ತೊಂಬತ್ತು ರೂಪಾಯಿಯಿಂದ ಹೆಚ್ಚಿನ ಬೆಲೆ ಐದು ಸಾವಿರ ಏಳ್ನೂರ ಐವತ್ತ್ಮೂರು ರೂಪಾಯಿ, ಮಧ್ಯಸ್ಥ ಬೆಲೆ ಐದು ಸಾವಿರ ಆರುನೂರ ಮೂವತ್ತೈದು. ರಾಣೆಬೆನ್ನೂರು ಮಾರುಕಟ್ಟೆಯಲ್ಲಿ ಕ್ವಿಂಟಲಿಗೆ ಎಲ್ಲ ಬೆಲೆ ಐದು ಸಾವಿರ ಐದುನೂರ ಅರವತ್ತು ರೂಪಾಯಿ ಇದೆ. ರಾಮದುರ್ಗ ಮಾರುಕಟ್ಟೆಯಲ್ಲಿ ಐದು ಸಾವಿರ ನಾನ್ನೂರ ಮೂವತ್ತರ ಮೂವತ್ತೊಂಬತ್ತರಿಂದ ಹೆಚ್ಚಿನ ಬೆಲೆ ಐದು ಸಾವಿರ ಐದುನೂರ ಐವತ್ತೊಂದು, ಮಧ್ಯಸ್ಥ ಬೆಲೆ ಐದು ಸಾವಿರ ಐದುನೂರ ಇಪ್ಪತ್ತೊಂದು. ರಾಯಚೂರು ಮಾರುಕಟ್ಟೆಯಲ್ಲಿ ಮುನ್ನೂರ ಹದಿಮೂರು ಚೀಲ ಟೆಂಡರಿಂಗ್ ಆಗಿದೆ. ಕಡಿಮೆ ಬೆಲೆ ಮೂರು ಸಾವಿರ ಆರುನೂರು, ಹೆಚ್ಚಿನ ಬೆಲೆ ಐದು ಸಾವಿರ ಆರುನೂರ ಐವತ್ತೈದು, ಮಧ್ಯಸ್ಥ ಬೆಲೆ ಐದು ಸಾವಿರ ಮುನ್ನೂರ ಐವತ್ತೈದು. ರೋಣ ಮಾರುಕಟ್ಟೆಯಲ್ಲಿ ಮೂರು ಸಾವಿರ ಒಂಬತ್ತು ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಐದು ಸಾವಿರ ಮುನ್ನೂರ ಎಪ್ಪತ್ತೆಂಟು, ಹೆಚ್ಚಿನ ಬೆಲೆ ಆರು ಸಾವಿರ ನಾನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಆರುನೂರ ಹದಿಮೂರು. ಲಿಂಗಸೂಗೂರು ಮಾರುಕಟ್ಟೆಯಲ್ಲಿ ಒಂದು ಸಾವಿರ ನಾನ್ನೂರ ಮೂವತ್ತಾರು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಐದು ಸಾವಿರ ನಾನ್ನೂರು, ಹೆಚ್ಚಿನ ಬೆಲೆ ಐದು ಸಾವಿರ ಎಂಟುನೂರು, ಮಧ್ಯಸ್ಥ ಬೆಲೆ ಐದು ಸಾವಿರ ಏಳುನೂರ ಐವತ್ತು. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ಒಂದು ಸಾವಿರ ಒಂಬೈನೂರ ಇಪ್ಪತ್ತೆರಡು ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹದಿನಾರು ನೂರ ಇಪ್ಪತ್ತೈದು, ಹೆಚ್ಚಿನ ಬೆಲೆ ಐದು ಸಾವಿರ ಏಳ್ನೂರ ಇಪ್ಪತ್ತೈದು, ಮಧ್ಯಸ್ಥ ಬೆಲೆ ಐದು ಸಾವಿರ ನಾನ್ನೂರ ಹತ್ತು. ವಿಜಯಪುರ ಮಾರುಕಟ್ಟೆಯಲ್ಲಿ ನಾಲ್ಕು ಸಾವಿರ ಏಳ್ನೂರ ಐದು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಐದು ಸಾವಿರ, ಹೆಚ್ಚಿನ ಬೆಲೆ ಐದು ಸಾವಿರ ಏಳ್ನೂರು, ಮಧ್ಯಸ್ಥ ಬೆಲೆ ಐದು ಸಾವಿರ ಐದುನೂರು. ಹಿರಿಯೂರು ಮಾರುಕಟ್ಟೆಯಲ್ಲಿ ನಾಲ್ಕು ಸಾವಿರ ಎಂಟುನೂರು ರೂಪಾಯಿ ರೇಟ್ ಇದೆ. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಒಂದು ಸಾವಿರ ಎಂಟುನೂರ ಒಂದು ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಮೂರು ಸಾವಿರ ಐದುನೂರ ಒಂಬತ್ತು, ಹೆಚ್ಚಿನ ಬೆಲೆ ಐದು ಸಾವಿರ ಆರುನೂರ ತೊಂಬತ್ತೈದು, ಮಧ್ಯಸ್ಥ ಬೆಲೆ ಐದು ಸಾವಿರ ಐದುನೂರ ಇಪ್ಪತ್ತೈದು. ಕಡಲೆಕಾಳು ಒಟ್ಟಾರೆಯಾಗಿ ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ ಟಾಪ್ ರೇಟು ಆರು ಸಾವಿರ ನಾನ್ನೂರ ಅರವತ್ತೊಂಬತ್ತು ರೂಪಾಯಿ ಟಾಪ್ ರೇಟ್ ಅನ್ನೋದು ಇದೆ. ಸರಾಸರಿ ರೇಟು ಐದೂವರೆ ಸಾವಿರ ರೂಪಾಯಿ ಕಡಲೆಕಾಳು ರೇಟು ನಡೀತಾ ಇದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದಂತಹ ಕಡಲೆಕಾಳು ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಕ್ಷಣದಲ್ಲಿ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ತಲುಪುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.